ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ VJ ಚಾನಲಿಂದ ವಿಜಯ್ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂದರೆ, ಈ ಒಂದು ಗೌರವಾನ್ವಿತ ನ್ಯಾಯಮೂರ್ತಿ HN Nagamohan Das ರವರ ಏಕಸದಸ್ಯ ಪೀಠದ ಶಿಫಾರಸ್ಸಿನಂತೆ ನಮ್ಮ ಒಂದು ಕರ್ನಾಟಕ ರಾಜ್ಯದ ಎಲ್ಲ ಪರಿಶಿಷ್ಟ ಜಾತಿ SC ಕುಟುಂಬಗಳ ಒಂದು ಸಮೀಕ್ಷೆ ಮಾಡಬೇಕನ್ನೋದು ಆದೇಶ ಆಗಿದೆ ಸ್ನೇಹಿತರೆ. ಈ ಒಂದು ಶಿಫಾರಸ್ಸಿನಂತೆ ನಮ್ಮ ಒಂದು ಕರ್ನಾಟಕ ರಾಜ್ಯ ಸರ್ಕಾರ ಈ ಒಂದು ಆದೇಶ ಮಾಡಿದೆ. ಏನಪ್ಪ ಅಂದರೆ, ಪ್ರತಿ ಕರ್ನಾಟಕ ರಾಜ್ಯದ ಪ್ರತಿ SC ಕುಟುಂಬದ ಸಮೀಕ್ಷೆ ಆಗಬೇಕು. ಏನೇನು ಸಮೀಕ್ಷೆ ಆಗಬೇಕು ಅನ್ನೋದು ಈ ವಿಡಿಯೋ ಕೊನೆಯವರೆಗೂ ನೋಡ್ತಾ ಇರಿ, ನಿಮಗೆ ಗೊತ್ತಾಗುತ್ತದೆ. ಅದೇ ರೀತಿ ಈ ಸಮೀಕ್ಷೆಯಲ್ಲಿ ಯಾರು ಮಾಡಬೇಕು, ಪಾಲಕರು ಈ ಸಮೀಕ್ಷೆಗೆ ಏನು ಮಾಹಿತಿ ಕೊಡಬೇಕು, ಈ SC ಜನಾಂಗದವರು ಏನು ಈ ಒಂದು ಇದಕ್ಕೆ ಮಾಹಿತಿ ಕೊಡಬೇಕನ್ನೋದು ಸಹ ನಾನು ವಿವರಿಸ್ತಾ ಹೋಗ್ತೇನೆ. ಹಾಗೆಯೇ ಈ ಒಂದು ಸಮೀಕ್ಷೆ ಯಾರಿಗಪ್ಪ ಮಾಡೋದಂದರೆ, ಕರ್ನಾಟಕ ರಾಜ್ಯದ ಪ್ರತಿ ಪರಿಶಿಷ್ಟ ಜಾತಿಯ ಕುಟುಂಬಗಳಿಗೆ ಮಾಡ್ತಾರೆ ಸ್ನೇಹಿತರೆ. ಓನ್ಲಿ ಪರಿಶಿಷ್ಟ ಜಾತಿ ಕುಟುಂಬಗಳು, SC ಕುಟುಂಬಗಳಿಗೆ ಮಾತ್ರ ಮಾಡ್ತಾರೆ ಸ್ನೇಹಿತರೆ. ಹಾಗೆಯೇ ಈ ಸಮೀಕ್ಷೆ ಮಾಡುವವರು ಯಾರಪ್ಪ ಅಂದರೆ ಆಯಾ ಜಿಲ್ಲೆಯ ಶಿಕ್ಷಕರು, ಆಯಾ ಜಿಲ್ಲೆಯ ಶಿಕ್ಷಕರು. ಮತ್ತು ಈ ಸಮೀಕ್ಷೆಯ ಮುಖ್ಯ ಉದ್ದೇಶ ಏನಿದೆಯಪ್ಪ ಅಂದರೆ, ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿ ವರ್ಗೀಕರಣಕ್ಕಾಗಿ. ಮುಖ್ಯ ಇದೇ ಉದ್ದೇಶ ನೋಡಿ ಸ್ನೇಹಿತರೆ, ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿ ವರ್ಗೀಕರಣಕ್ಕಾಗಿ ಮಾಡ್ತಾರೆ ಸ್ನೇಹಿತರೆ. ಹಾಗೆಯೇ ಈ ಒಂದು ಸಮೀಕ್ಷೆ ಮೂರು ಹಂತಗಳಲ್ಲಿ ಆಗ್ತದೆ ಸ್ನೇಹಿತರೆ. ಎಷ್ಟು ಹಂತಗಳಲ್ಲಪ್ಪ ಅಂದರೆ ಮೂರು ಹಂತಗಳಲ್ಲಿ ಆಗ್ತದೆ. ಮೊದಲನೇ ಹಂತ ಮನೆ ಮನೆ ಭೇಟಿ. ಎಲ್ಲಿಂದ ಎಲ್ಲಿವರೆಗೂ ಅಂದರೆ, ಮೊದಲನೇ ಹಂತ ನೋಡ್ಕೊಳ್ಳಿ ಸ್ನೇಹಿತರೆ, ಮೊದಲನೇ ಹಂತ ಮನೆ ಮನೆ ಭೇಟಿ ಎಲ್ಲಿಂದ ಎಲ್ಲಿವರೆಗಪ್ಪ ಅಂದರೆ, ದಿನಾಂಕ 5 ಮೇ 2025ರಿಂದ 17 ಮೇ 2025ರವರೆಗೂ ನಡೆಯುತ್ತದೆ ಸ್ನೇಹಿತರೆ. ಇದು ಮೊದಲನೇ ಹಂತ ಮನೆ ಮನೆ ಭೇಟಿ. ನೆಕ್ಸ್ಟ್ ಎರಡನೇ ಹಂತ ಮತಗಟ್ಟೆ ಒಂದು ಶಿಬಿರ, ಮತಗಟ್ಟೆ ಶಿಬಿರ ಇರ್ತದೆ ಸ್ನೇಹಿತರೆ. ಅಂದರೆ ಆಯಾ ಒಂದು ಪ್ರದೇಶದ ಈ ಒಂದು ಬೂತುಗಿರ್ತಾವಲ್ಲ, ಆ ಬೂತುಗಳಲ್ಲಿ ಒಂದು ಶಿಬಿರ ಥರ ಮಾಡ್ಕೊಂಡಿರ್ತಾರೆ ಸ್ನೇಹಿತರೆ. ಅದು ಎಲ್ಲಿಂದ ಎಲ್ಲಿವರೆಗೂ ನಡೀತದೆ ಅಂದರೆ, ದಿನಾಂಕ 19 ಮೇ 2025ರಿಂದ 21 ಮೇ 2025ರವರೆಗೂ ನಡೀತದೆ ಸ್ನೇಹಿತರೆ. ಮತ್ತೆ ಹೇಳ್ತಾ ಹೋಗ್ತೀನಿ ಹಂತ ಹಂತಗಳವಾಗಿ. ಅದೇ ರೀತಿ ಮತ್ತೆ ಮೂರನೇ ಹಂತ ಸ್ನೇಹಿತರೆ, ಮೂರನೇ ಹಂತ ಎಲ್ಲಿಂದ ಎಲ್ಲಿವರೆಗೂಪ್ಪ ಅಂದರೆ ಸೇಮ್ ದಿನಾಂಕ 19. ಮೂರನೇ ಹಂತ ಏನಿದೆಯಪ್ಪ ಅಂದರೆ ಮೊಬೈಲ್ ಈ ಒಂದು ಸ್ವಯಂ ಘೋಷಣೆ ಮಾಡ್ಕೊಳ್ಳೋದು ಆನ್ಲೈನಲ್ಲಿ ಸ್ವಯಂ ಘೋಷಣೆ ಮಾಡ್ಕೋಬೋದು, ನಾನು ಏನು ಯಾವುದು ಅಂತ. ಮತ್ತು ಈ ಒಂದು ಸ್ವಯಂ ಘೋಷಣೆ ಹೇಗೆ ಮಾಡ್ಕೋಬೇಕಪ್ಪ ಅಂದರೆ, ಎಲ್ಲಿಂದ ಎಲ್ಲಿವರೆಗೂ ಅಂದರೆ ದಿನಾಂಕ 19 ಮೇ 2025ರಿಂದ 23 ಮೇ 2025ರವರೆಗೂ ಮಾಡಬೇಕಾಗತ್ತದೆ ಸ್ನೇಹಿತರೆ. ಈ ರೀತಿ ಸಮೀಕ್ಷೆ ನಡೆಯುತ್ತೆ ಸ್ನೇಹಿತರೆ. ಈ ಸಮೀಕ್ಷೆಗೆ ಒಂದು ಬಂದಾಗ, ಈ ಸಮೀಕ್ಷೆಗೆ ಶಿಕ್ಷಕರು ಬಂದಾಗ ಏನು ಮಾಹಿತಿ ಕೊಡಬೇಕಂದ್ರೆ, ಪ್ರತಿ ಕುಟುಂಬದಾರರು ತಮ್ಮ ಜಾತಿ, ಉಪಜಾತಿ ಮುಖ್ಯವಾಗಿ ಕೊಡಬೇಕು ಸ್ನೇಹಿತರೆ. ಇವೆರಡೂ ತುಂಬ ತುಂಬ ಇಂಪಾರ್ಟೆಂಟು. ಶೈಕ್ಷಣಿಕ ಮಾಹಿತಿಗಳು, ಸಾಮಾಜಿಕ ಮಾಹಿತಿಗಳು, ಆರ್ಥಿಕ ಮಾಹಿತಿಗಳು ಸಹ ಕೊಡಬೇಕು. ಇದರ ಜೊತೆಗೆ ಮುಖ್ಯವಾಗಿ ಕೊಡಬೇಕಾಗಿರೋದು ಏನಪ್ಪ ಅಂದರೆ, ಈ ಒಂದು ಜಾತಿ ಮತ್ತು ಉಪಜಾತಿ ಈ ಒಂದು ಮಾಹಿತಿಯನ್ನು ಕೊಡಬೇಕಾಗತ್ತೆ ಸ್ನೇಹಿತರೆ. ಫಾರ್ ಎಕ್ಸಾಂಪಲ್, ಏನಪ್ಪ ಜಾತಿ ಮತ್ತು ಉಪಜಾತಿ ಅಂತ ಹಂತ ಹಂತವಾಗಿ ನೋಡ್ಕೊತ ಹೋಗೋಣ ಸ್ನೇಹಿತರೆ. ಮೊದಲನೇ ಹಂತ ಏನಿದೆಯಪ್ಪ ಅಂದರೆ, ಮೊದಲನೇ ಹಂತ, ಈಗ ಮೊದಲನೇ ಹಂತ ಮನೆ ಮನೆ ಭೇಟಿ ಬಗ್ಗೆ ವಿವರಣೆ ಮಾಡ್ಕೊತ ಹೋಗ್ತೀನಿ. ಮೊದಲನೇ ಹಂತ ದಿನಾಂಕ 5 ಮೇ 2025ರಿಂದ 17 ಮೇ 2025ರವರೆಗೂ ನಡೆಯುತ್ತದೆ. ನಿಮ್ಮ ಪ್ರತಿ ಮನೆ ಮನೆಗೂ ಈ ದಿನಗಳಲ್ಲಿ ಶಿಕ್ಷಕರು ನಿಮ್ಮ ಮನೆಗೆ ಬರ್ತಾರೆ ಸ್ನೇಹಿತರೆ, ನಿಮ್ಮ ಮನೆಗೆ ಬರ್ತಾರೆ. ನಿಮ್ಮ ಮನೆಗೆ ಬಂದಾಗ ನೀವು ಪಾಲಕರು ಅಥವಾ SC ಜನಾಂಗದವರು ಏನು ಕೊಡಬೇಕಪ್ಪ ಮಾಹಿತಿ ಅಂದರೆ, ಪರಿಶಿಷ್ಟ ಜಾತಿಯ ಪಟ್ಟಿಯಲ್ಲಿರುವಂತಹ ಜಾತಿಗಳು ಮತ್ತು ಉಪಜಾತಿಯ ಮಾಹಿತಿಯನ್ನು ಕೊಡಬೇಕು ಸ್ನೇಹಿತರೆ. ನೀವು ಕೊಡುವ ಮಾಹಿತಿ ಕರ್ನಾಟಕ ರಾಜ್ಯದ ಪರಿಶಿಷ್ಟ ಜಾತಿಯ ಪಟ್ಟಿಯಲ್ಲಿರುವಂತಹ ಆ ಜಾತಿಗಳ ಹೆಸರು ಮತ್ತು ಉಪಜಾತಿಯ ಹೆಸರನ್ನು ನೀವು ಮುಖ್ಯವಾಗಿ ಕೊಡಬೇಕಾಗತ್ತೆ ಸ್ನೇಹಿತರೆ. ಉದಾಹರಣೆಗೆ ಆದಿ ದ್ರಾವಿಡ, ಆದಿ ಕರ್ನಾಟಕ, ಆದಿ ಆಂಧ್ರ ಅಂತ ನೀವು ಜಾತಿಯ ಮೆನ್ಷನ್ ಮಾಡಿದ್ರೂ ಸಹ ಅದಕ್ಕೆ ಸಂಬಂಧಪಟ್ಟಂಥ ಉಪಜಾತಿಯ ಹೆಸರನ್ನು ಸಹ ನೀವು ಕಡ್ಡಾಯವಾಗಿ ಸಮೀಕ್ಷಾದಾರರಿಗೆ ನೀಡಲೇಬೇಕಾಗತ್ತೆ ಸ್ನೇಹಿತರೆ. ಪ್ರತಿಯೊಂದು ಸಮೀಕ್ಷಾದಾರರಿಗೆ ನೀಡಲೇಬೇಕಾಗುತ್ತದೆ. ಅದೇ ರೀತಿ ಆ ಒಂದು ಇದಕ್ಕೆ ಬಂದಾಗ ಈ ಒಂದು ಇದೇ ಮೇನ್ ಇಂಪಾರ್ಟೆಂಟ್ ನೋಡಿ ಸ್ನೇಹಿತರೆ, ಜಾತಿ ಮತ್ತು ಉಪಜಾತಿ ಕೊಡಬೇಕು. ಕಾರಣ ಏನಪ್ಪ ಅಂದರೆ ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿ ವರ್ಗೀಕರಣಕ್ಕಾಗಿ ಈ ಒಂದು ಮಾಹಿತಿ ತುಂಬ ಬೇಕಾಗಿದೆ. ಈ ಒಂದು ಇದೇ ಮಾಹಿತಿ ನೋಡಿ, ಮೇಯ್ನ್ ಜಾತಿ ಮತ್ತು ಉಪಜಾತಿ ಕಡ್ಡಾಯವಾಗಿ ನೀವು ಒದಗಿಸಲೇಬೇಕಾಗುತ್ತದೆ. ಅದೇ ರೀತಿ ಮತ್ತೆ ಆ ಒಂದು ನಮ್ಮ SC ಜನಾಂಗದವರು ಏನು ಮಾಹಿತಿ ಮತ್ತು ಏನು ಮಾಹಿತಿ ಕೊಡಬೇಕಪ್ಪ ಅಂದರೆ ಆ ಒಂದು ಸಮೀಕ್ಷಾದಾರರಿಗೆ ನೀವು ಪಡೆದಿರುವಂತಹ ಶಿಕ್ಷಣ, ವೃತ್ತಿ, ವಾಸಿಸುವ ಪ್ರದೇಶ, ಹೊಂದಿರುವ ಸೌಲಭ್ಯಗಳನ್ನು ಸಹ ನೀವು ಮಾಹಿತಿಯನ್ನು ಕೊಡಬೇಕಾಗುತ್ತೆ. ಈ ರೀತಿ ಸಾಮಾನ್ಯ ಮಾಹಿತಿಗಳನ್ನು ಕೊಡಬೇಕಾಗತ್ತೆ. ಅದೇ ರೀತಿ ಆರ್ಥಿಕತೆಗೆ ಸಂಬಂಧಿಸಿದ ಮಾಹಿತಿಗಳು ಕೊಡಬೇಕಾಗುತ್ತದೆ. ಅದೇ ರೀತಿ ಸರ್ಕಾರಿ ಉದ್ಯೋಗದಲ್ಲಿದ್ದರೂ ಮಾಹಿತಿ ಕೊಡಬೇಕು, ಖಾಸಗಿ ಉದ್ಯೋಗದಲ್ಲಿದ್ದರೂ ಮಾಹಿತಿ ಕೊಡಬೇಕು, ವೃತ್ತಿಯಲ್ಲಿದ್ದರೂ ಯಾವುದೇ ವೃತ್ತಿಯಲ್ಲಿದ್ದರೂ ಮಾಹಿತಿ ಕೊಡಬೇಕು, ಭೂಮಿಯ ಒಡೆತನದ ಮಾಹಿತಿನೂ ಕೊಡಬೇಕು, ಮನೆ, ಆದಾಯ, ಮಾನವ ಅಭಿವೃದ್ಧಿ ಮತ್ತು ಸರ್ಕಾರದಿಂದ ಪಡೆಯುತ್ತಿರುವ ಎಲ್ಲ ಸೌಲಭ್ಯಗಳ ಮಾಹಿತಿಯನ್ನು ಕೊಡಬೇಕು. ಅದೇ ರೀತಿ ಏನಾದರೂ ರಾಜಕೀಯ ಒಂದು ಪ್ರಾತಿನಿಧ್ಯದಲ್ಲಿ ಇದ್ದರೆ ಆ ಒಂದು ಮಾಹಿತಿಯನ್ನು ಸ್ಪಷ್ಟವಾಗಿ ಕೊಡಬೇಕಾಗತ್ತೆ ಸ್ನೇಹಿತರೆ. ಅದೇ ರೀತಿಯಾಗಿ ಇಷ್ಟೆಲ್ಲ ಮಾಹಿತಿಗಳು ನೀವು ನಿಮ್ಮ ಸಮೀಕ್ಷಾದಾರರಿಗೆ ಮನೆಗೆ ಬಂದಾಗ ಈ ಒಂದು ಮಾಹಿತಿಯನ್ನು ಕೊಡಬೇಕು ಸ್ನೇಹಿತರೆ. ಇದು ಹಂತ ಒಂದು ಸ್ನೇಹಿತರೆ. ಇದು ನೋಡಿ, ಯಾವುದೇ ಮಾಹಿತಿ ಇರಲಿ ಮತ್ತು ಜಾತಿ ಮತ್ತು ಉಪಜಾತಿ ಮಾಹಿತಿಯನ್ನು ಕೊಡೆಯುವುದು ಕಡ್ಡಾಯವಾಗಿ ಮರೆಯಬೇಡಿ ಸ್ನೇಹಿತರೆ. ಅದೇ ರೀತಿ ಹಂತ ಎರಡರ ಬಗ್ಗೆ ಬರೋಣ ಸ್ನೇಹಿತರೆ. ಹಂತ ಎರಡು ಏನಪ್ಪ ಅಂದರೆ ಇದು ಸಿಂಪಲ್. ಇದು ಹಂತ ಎರಡು ಎಲ್ಲಿಂದ ಎಲ್ಲಿವರೆಗೆ ಅಂದರೆ ದಿನಾಂಕ 19 ಮೇ 2025ರಿಂದ 21 ಮೇ 2025ರವರೆಗೂ ನಡೆಯುತ್ತದೆ. ಇಲ್ಲಿ ಏನಪ್ಪ ಅಂದರೆ ಆಯಾ ಪ್ರದೇಶದ ಯಾವುದಾದ್ರೂ ಒಂದು ಪ್ರದೇಶ ಇದೆ, ಒಂದು ಝೋನ್ ಇದೆ ಅಂದ್ಕೊಳ್ಳಿ, ಆ ಒಂದು ಕ್ಲಸ್ಟರ್ ಇದೆ ಅಂದ್ಕೊಳ್ಳಿ, ಆ ಒಂದು ಝೋನ್ನಲ್ಲಿ ನೀವು ಒಂದು ಶಿಕ್ಷಕರು ಮತಗಟ್ಟೆ ಶಿಬಿರವನ್ನು ಮಾಡ್ಕೊಂಡಿರ್ತಾರೆ, ಒಂದು ಕ್ಯಾಂಪ್ಸ್ ಥರ ಹಾಕ್ಕೊಂಡಿರ್ತಾರೆ ಸ್ನೇಹಿತರೆ. ಆ ಒಂದು ಪ್ರದೇಶಕ್ಕೆ ಬಂದು ನೀವೇನು ಮಾಡಬೇಕು, ಯಾರ್ಯಾರು ಮಾಹಿತಿ ಕೊಟ್ಟಿಲ್ವೋ ಅವರು ಬಂದು ಮತ್ತೆ ಜಾತಿ ಮತ್ತು ಉಪಜಾತಿ ಮಾಹಿತಿಯನ್ನು ಕಡ್ಡಾಯವಾಗಿ ಕೊಡಬೇಕು. ನೀವು ಕೊಡುವಂತಹ ಜಾತಿ ಮತ್ತು ಉಪಜಾತಿಗಳು ಕರ್ನಾಟಕದ ಪರಿಶಿಷ್ಟ ಜಾತಿಯ ಪಟ್ಟಿಯಲ್ಲಿರುವಂತಹ ಒಂದು ಜಾತಿ ಉಪಜಾತಿಗಳೇ ಆಗಿರಬೇಕು ಸ್ನೇಹಿತರೆ. ಅದೇ ರೀತಿ ಇದು ಹಂತ 2 ಸ್ನೇಹಿತರೆ, ಇಷ್ಟೇ ಹಂತ 2ರಲ್ಲಿ. ಇದರಲ್ಲೂ ಸಹ ನೀವು ಸಾಮಾನ್ಯ ಮಾಹಿತಿ, ಆರ್ಥಿಕ ಮಾಹಿತಿ, ಶೈಕ್ಷಣಿಕ ಮಾಹಿತಿ, ಭೂಮಿಯ ಮಾಹಿತಿಗಳು, ಇತರೆ ಮಾಹಿತಿಗಳು ಎಲ್ಲ ಕೊಡಬೇಕಾಗತ್ತೆ. ಹಂತ 3 ಸ್ನೇಹಿತರೆ, ಇದು ಎಲ್ಲಿಂದ ಎಲ್ಲಿವರೆಗೂ ಅಂದರೆ ದಿನಾಂಕ 19 ಮೇ 2025ರಿಂದ 23 ಮೇ 2025ರವರೆಗೂ ಸ್ವಯಂ ಘೋಷಣೆ ಅಂತಿರುತ್ತೆ ಸ್ನೇಹಿತರೆ, ಆನ್ಲೈನ್ ಮೂಲಕ. ಈ ಆನ್ಲೈನ್ ಮೂಲಕ ಮಾಡುವಾಗ ಏನು ಮಾಡಬೇಕಪ್ಪ ಅಂದರೆ, ನೀವು ಕಡ್ಡಾಯವಾಗಿ ಸ್ವಯಂ ಘೋಷಣೆ ಮಾಡುವಾಗ ಆಧಾರ್ ನಂಬರು ಮತ್ತು RD number ಕಡ್ಡಾಯ ಸ್ನೇಹಿತರೆ. ಆನ್ಲೈನಲ್ಲಿ ಕೊಡುವಾಗ ಆಧಾರ್ ನಂಬರು ಕಡ್ಡಾಯವಾಗಿ ಕೊಡಬೇಕು. ನಿಮ್ಮ ಒಂದು ಪರಿಶಿಷ್ಟ ಜಾತಿಯ ಒಂದು RD number ಇರ್ತದಲ್ವ, ಆ ಒಂದು ತಹಶೀಲ್ದಾರ್ ಆಫೀಸಿಂದ ಕೊಟ್ಟಿರೋದು, ಆ RD number ಸಹ ಕಡ್ಡಾಯವಾಗಿ ಕೊಡಲೇಬೇಕಾಗತ್ತೆ ಸ್ನೇಹಿತರೆ. ಈ ರೀತಿ ನಮ್ಮ ಒಂದು ಘನವೆತ್ತ ಗೌರವಾನ್ವಿತ ನ್ಯಾಯಮೂರ್ತಿಗಳಾದಂತಹ ಡಾಕ್ಟರ್ HN Nagamohan Das ರವರ ಅಧ್ಯಕ್ಷತೆಯಲ್ಲೇ ಅಥವಾ ಅವರ ಶಿಫಾರಸ್ಸಿನಂತೆ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಇದೇ ಮೇ ತಿಂಗಳಿನಲ್ಲಿ ಒಂದು ಪರಿಶಿಷ್ಟ ಜಾತಿಗಳ ಕುಟುಂಬಗಳ ಸಮೀಕ್ಷೆಯನ್ನು ಮಾಡ್ತಾ ಇದೆ. ಈ ಕುಟುಂಬಗಳ ಸಮೀಕ್ಷೆಗೆ ಈ ಮೂರೂ ಹಂತಗಳಲ್ಲಿ ಎಲ್ಲರೂ ಮಾಹಿತಿ ಕೊಡುವುದು ಕಡ್ಡಾಯವಾಗಿರುತ್ತದೆ ಸ್ನೇಹಿತರೆ. ಯಾಕಪ್ಪ ಅಂದರೆ ನಮ್ಮ ಸರ್ಕಾರ ಏನೋ ಒಂದು ಗುರಿಯ ಉದ್ದೇಶ ಇಟ್ಕೊಂಡು ಮಾಡ್ತಾ ಇರ್ತದೆ, ಅದಕ್ಕೆ ನಾವು ಸಪೋರ್ಟ್ ಮಾಡಬೇಕು. ನಾವು ನಾಗರಿಕರಾಗಿ, ನಾವು ಒಂದು ಅದೇ ರೀತಿ ಗಣತಿದಾರರಾಗಲಿ ನಾಗರಿಕರಾಗಲಿ ಎಲ್ಲರೂ ಸಹ ಇದಕ್ಕೆ ಸಪೋರ್ಟ್ ಮಾಡಿ ಈ ಒಂದು ಸಮೀಕ್ಷೆಯನ್ನು ಯಶಸ್ವಿಗೊಳಿಸ್ಬೇಕು ಸ್ನೇಹಿತರೆ. ಯಶಸ್ವಿಗೊಳಿಸಿದಾಗ ಮಾತ್ರ ಸರ್ಕಾರದ ಯೋಜನೆಗಳು ಸಫಲ ಆಗ್ತವೆ. ಅದೇ ರೀತಿ ಸರ್ಕಾರದ ಒಂದು ಕೆಲಸಗಳು ಸಂಪೂರ್ಣ ಯಶಸ್ವಿ ಆಗ್ತವೆ ಸ್ನೇಹಿತರೆ. ಇದರ ಮುಖ್ಯ ಉದ್ದೇಶ ಇಷ್ಟೇ ನೋಡಿ ಸ್ನೇಹಿತರೆ, ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿ ವರ್ಗೀಕರಣಕ್ಕಾಗಿಯೇ ಈ ಒಂದು ಸಮೀಕ್ಷೆ ಮಾಡ್ತಾ ಇದೆ. ಈ ಸಮೀಕ್ಷೆಯನ್ನು ಎಲ್ಲರೂ ಯಶಸ್ವಿಗೊಳಿಸೋಣ ಅಂತ ಹೇಳ್ತಾ ನನ್ನ ಮಾಹಿತಿ ಎಲ್ಲರಿಗೂ ಅರ್ಥ ಆಗಿದೆ ಅಂತ ಅನ್ಕೊತೀನಿ ಸ್ನೇಹಿತರೆ. ಅರ್ಥ ಆಗಿದ್ದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಸ್ನೇಹಿತರೆ. ಕಾಮೆಂಟಲ್ಲಿ ಏನಾದರೂ ನಿಮಗೆ ಅನುಮಾನಗಳಿದ್ದರೆ, ಡೌಟ್ಸ್ ಇದ್ದರೆ, ಈ ಒಂದು ಸಮೀಕ್ಷೆ ಬಗ್ಗೆ ಏನಾದರೂ ಡೌಟ್ಸ್ ಇದ್ದರೆ ಕಾಮೆಂಟ್ ಮಾಡಿ. ದಯವಿಟ್ಟು ನನ್ನಿಂದ ಆದಷ್ಟು ನಾನು ಉತ್ತರಗಳನ್ನು ಕೊಡಲು ಪ್ರಯತ್ನ ಮಾಡ್ತೇನೆ. ಈ ಒಂದು ನಿಮ್ಮ ಒಂದು ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಸ್ಯಾಟ್ಸ್, HRMS, UDISE ಹಾಗೂ ಸರ್ಕಾರದ ಅನೇಕ ಒಂದು ಯೋಜನೆಗಳ ಬಗ್ಗೆ, ವಿಚಾರಗಳ ಬಗ್ಗೆ ನಾನು ವಿವರಣೆ ಕೊಡ್ತಾ ಹೋಗ್ತೀನಿ. ಆದ್ದರಿಂದ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. Thank you.